ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಬಂದಿದ್ದೀವಿ ಗದ್ದುಗೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಇವತ್ತು ನಮ್ಮ ಜೊತೆಗಿದ್ದಾರೆ ಪಂಡಿತ್ ಕಾರ್ತಿಕ್ ಡಿ ಆರ್ ಅವರು. ಇವರು ಹನುಮದುರ್ಗ ಆರಾಧಕರು. ಹಾಗಾದರೆ ಬನ್ನಿ ಗುರುಗಳನ್ನು ಮಾತಾಡ್ಸೋಣ. ಗುರುಗಳೇ ನಮಸ್ತೆ.
ನಮಸ್ತೆ.
ಗುರುಗಳೇ, ಆಂಜನೇಯ ಸ್ವಾಮಿಯ ಆರಾಧನೆ ಹೇಗಿರಬೇಕು ಮತ್ತು ಯಾರ್ಯಾರು ಮಾಡಬೇಕು?
ಗಣಾನಾಂ ತ್ವಾ ಗಣಪತಿಂ ಭವಾಮಹೇ ಜ್ಯೇಷ್ಠರಾಜಂ ಬ್ರಹ್ಮಣಾಂ ತಾ ಬ್ರಹ್ಮಣಸ್ಪತಃ ಶೃಣ್ವನ್ನೋಗಿ ಶಿರಸಾದನಂ. ಶ್ರೀ ಮಹಾಗಣಾಧಿಪತ್ಯೇ ನಮಃ. ಪ್ರಥಮದಲ್ಲಿ ಮಹಾಗಣಪತಿಯನ್ನು ನೆನೆಸ್ಕೊಂಡು ನೀವು ಕೇಳಿದಂಥ ಪ್ರಶ್ನೆಗೆ, ಆಂಜನೇಯ ಅನ್ನುವಂಥದ್ದು ಸಾಮಾನ್ಯವಾಗಿ ಜನರಿಗೆಲ್ಲ ಗೊತ್ತಿರೋ ಹಾಗೆ ಬಲವಂತ ಅಂತೇಳಿ, ಅಂದರೆ ಒಂದು ಗಟ್ಟಿಯಾದ ಆಳು, ಧೈರ್ಯ, ಬುದ್ಧಿ, ಸಾಹಸ.
ಹ್ಮ್ ಹೌದು. ಹ್ಮ್
ಆರಾಧನೆ ಅನ್ನುವಂಥದ್ದು ಹನುಮಂತ ಮೊದಲೇ ಹೇಳ್ತಾನೆ, ಭಕ್ತಿ ಬಿಟ್ಟರೆ ಬೇರೆ ಏನೂ ಕೇಳಲ್ಲ ಅವನು ಅಂತೇಳಿ.
ಹ್ಮ್ ಹ್ಮ್
ಎಲ್ಲ ದೇವತೆಗಳಿಗೆ ಹೋದರೆ ನಿಮಗೆ ಚಿನ್ನ ಕೊಡಿ, ಬೆಳ್ಳಿ ಕೊಡಿ, ಅಥವಾ ಏನೋ ಪೂಜೆಗಳನ್ನು ಮಾಡಿಸಿ, ಸೇವೆಗಳನ್ನು ಮಾಡಿಸಿ, ಸೀರೆ ಕೊಡಿ, ಬಟ್ಟೆ ಕೊಡಿ ಅಂದರೆ ಇವನು ಭಕ್ತಿ ಮಾತ್ರ ಕೇಳ್ತಾನೆ.
ಹ್ಮ್ ಹ್ಮ್
ಆಂಜನೇಯನ ವಿಶೇಷತೆ ಏನಂದರೆ ಭಕ್ತಿ ಬಿಟ್ಟು ಬೇರೆ ಏನೂ ಕೇಳಲ್ಲ ಅಂತ. ಹಾಗಾಗಿ ಭಕ್ತಿ ಒಂದನ್ನೇ ಕೇಳೋವಂಥದ್ದು. ಆರಾಧನೆ ಅನ್ನೋದಕ್ಕಿಂತ ಸೇವೆ ಅಂತ ಕರಿಬೋದು.
ಹ್ಮ್ ಹ್ಮ್
ಭಕ್ತಿಯಿಂದ ಸೇವೆ ಮಾಡಿದ್ರೆ ಖಂಡಿತ ನಮಗೆ ಒಲಿತಾನೆ ಅಂತೇಳಿ. ಅದರಲ್ಲಿ ಹನುಮಂತನ ಆರಾಧನೆ ಕಷ್ಟ ಅಂತಲೂ ಇರೋದಿಲ್ಲ, ಅಥವಾ ತುಂಬ ಈಸಿ ಅಂತಲೂ ಸಿಗೋದಿಲ್ಲ.
ಹ್ಮ್ ಹ್ಮ್
ಆದರೆ ಮ ಭಕ್ತಿ ಅನ್ನೋದು ಕೊಟ್ಟರೆ ಬೇಗ ಒಲಿತಾನೆ ಆತ. ನಿಮಗೆ ಭಕ್ತಿ ಅನ್ನೋದನ್ನು ಯಾವ ಥರ ಭಕ್ತಿ ಇರಬೇಕು ಅಂತ ಕೇಳಿ, ಆರಾಧನೆ ಹೇಗೆ ಮಾಡಬೇಕು ಅಂದರೆ ಭಕ್ತಿ ಒಂದು, ಯಾವ ಥರ ಭಕ್ತಿ ಇರಬೇಕು ಅಂದರೆ ತಾಯಿ ಮಗುವಿನ ಪ್ರೀತಿ ಹೇಗಿರುತ್ತೋ ಆ ಥರ ಒಂದು ಭಕ್ತಿ ಪ್ರೀತಿ ಅನ್ನೋದು ಸಿಗೋದು.
ಹ್ಮ್
ಈಗ ನೋಡಿ, ಎಕ್ಸಾಮ್ ಉದಾಹರಣೆಗೆ ಈ ಒಂದು ಮಗುಗೆ ಹೊಡೆದ ತಕ್ಷಣ ತಾಯಿ ಹತ್ರ ಹೋಗಿ ಹೇಳ್ಕೊಳ್ಳುತ್ತೆ.
ಹೌದು.
ಹಾಗೆ ಮನುಷ್ಯ ತನಗೆ ಕಷ್ಟ ಬಂದ ಕೂಡಲೇ ಹನುಮಂತನ ಹತ್ರ ಹೋಗಿ ಹೇಳ್ಕೊಬೇಕು. ಅಷ್ಟರ ಮಟ್ಟಿಗೆ ತನ್ನ ದೇಹದಲ್ಲಿ, ತನ್ನಲ್ಲಿ, ತನ್ನ ಮನಸ್ಸಿನಲ್ಲಿ ಯಾವ ಆಸೆ, ಆಮಿಷ ಅಥವಾ ಒಂದು ಸಮಸ್ಯೆ ಆಯಿತು ಅಂತಂದಾಗ ನೇರವಾಗಿ ಹೇಳಿಕೊಳ್ಳುವಷ್ಟು ಒಂದಾದರೆ, ಇನ್ನೊಂದು ಒಂದು ಮಗು ಈಗ ತಾಯಿ ಹೊಡಿತಾಳೆ ಮಗುಗೆ, ಹೊಡೆದ ಕೂಡಲೇ ಆ ಮಗು ತಾಯಿನ ದೂರ ಮಾಡಲ್ಲ ಅಥವಾ ಬೇಡ ಅಂತ ಅನ್ನಲ್ಲ.
ಹ್ಮ್ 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 ಹೌದು. ಹ್ಮ್ ಹೌದು.
ಹೊಡೆದ್ರೂ ಸಮೇತ ತಾಯಿನೇ, ಬೈದರೂ ತಾಯಿನೇ, ಇನ್ನೊಂದು ಕಡೆ ಸಮಸ್ಯೆ ಆದರೂ ತಾಯಿನೇ.
ಹ್ಮ್
ಹಾಗೆ ಹನುಮಂತನ ಅಥವಾ ಭಕ್ತರ ಮತ್ತು ದೈವರ ಒಂದು ಒಂದು ಬಾಂಡಿಂಗ್ ಆ ಥರ ಆದಾಗ ದೇವರ ಅನುಗ್ರಹ ಆಯಿತು ಅಂತೇಳಿ.
ಹ್ಮ್
ನಿಮ್ಗೊಂದು ಕಷ್ಟ ಅನಿಸೋದು ನಿಮಗೆ ಮನಸ್ಸಲ್ಲಾದರೆ ತಾಯಿಗೆ ಮೊದಲು ಗೊತ್ತಾಗುತ್ತೆ ಅದು, ನನ್ನ ಮಗ ಯಾಕೋ ಸ್ವಲ್ಪ ಇವತ್ತು ಬೇಜಾರಾಗಿದ್ದಾನೆ ಅಂತೇಳಿ.
ಹೌದು. ಹ್ಮ್
ಅದೇ ಥರ ಹನುಮಂತನಿಗೂ, ಇದು ನನ್ನ ಎಕ್ಸ್ಪೀರಿಯೆನ್ಸು, ಮನಸ್ಸಲ್ಲಿ ಏನೋ ಒಂದು ಆಸೆ, ಆಮಿಷ ಅಥವಾ ಏನೋ ಒಂದು ಭಯ ಬಂತು ಅಂದರೆ ಅದಕ್ಕೆ ರೆಮಿಡಿ ಅಥವಾ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಸಿದ್ಧವಾಗಿರುತ್ತೆ.
ಹ್ಮ್
ಹನುಮಂತನ ಅನುಗ್ರಹ ಎಷ್ಟು ಮಟ್ಟಿಗೆ ಆಗತ್ತೆ ಆರಾಧಿಸೋರಿಗೆ ಅಂದರೆ ಇಷ್ಟು ಮಟ್ಟಿಗೆ ಆಗುತ್ತೆ. ನಿನ್ನ ಮನಸ್ಸಲ್ಲಿ ಅಂದ್ಕೊಳ್ಳೋದೇ ತಡ, ಅವನು ಅದನ್ನು ಕರುಣಿಸಿರ್ತಾನೆ.
ಹ್ಮ್ ಹ್ಮ್
ಅದು ಹನುಮಂತನ ಭಕ್ತಿ. ಅದಕ್ಕೆ ನಾವು ಕೊಡಬೇಕಾದದ್ದು ಭಕ್ತಿಯ ಸೇವೆ.
ಭಕ್ತಿ.
ಅನುಗ್ರಹ ಅಂದರೆ ಈ ಥರ ಅನುಗ್ರಹ ಕೊಡ್ತಾನೆ ಹನುಮಂತ ಅನ್ನೋನು. ಈ ಅನುಗ್ರಹ, ಹನುಮಂತ ಅನುಗ್ರಹ ಆಗಬೇಕು ಅಂದರೆ ನಿತ್ಯ ಅಚಲ ಮನಸ್ಸಿನಿಂದ ಶ್ರದ್ಧಾಭಕ್ತಿ ನಂಬಿಕೆಯಿಂದ ಸೇವೆ. ನಂಬಿಕೆ ಒಂದು, ಎರಡನೇದು ನಂಬಿಕೆಯ ಸೇವೆ, ಪ್ರೀತಿಯ ಸೇವೆ. ನೀವು ಸೇವೆ ಮಾಡೋದಷ್ಟೇ ಅವನಿಗೆ, ಭಕ್ತಿಯಿಂದ ಸೇವೆ ಮಾಡೋದಷ್ಟೇ ಬಿಟ್ಟರೆ ಬೇರೆ ಏನನ್ನೂ ಕೇಳೋಲ್ಲ ಹನುಮಂತ. ಆರಾಧನೆ ಅನ್ನೋದು ಇಷ್ಟೇ. ಈಗ ರಾಯರಿಗೆ ಆರಾಧನೆ ಅಂತ, ರಾಯರ ಒಂದು ಸೇವೆ ಅಂತ ಮಾಡ್ತಾರೆ.
ಹೌದು.
ಅಲ್ಲಿ ನಿಮಗೆ ಚಿನ್ನ ಬೆಳ್ಳಿ ಏನೂ ಕೊಡಲ್ಲ ರಾಯರಿಗೆ. ರಾಯರಿಗೆ ಚಿನ್ನ ಬೆಳ್ಳಿ ಏನೂ ಕೊಡಲ್ಲ, ಸೇವೆ ಕೊಡ್ತಾರೆ. ಎಷ್ಟೋ ಜನ ಅಲ್ಲಿಯ ಮಠದಲ್ಲಿ ಸೇವೆ ಮಾಡ್ತಾರೆ, ಅನ್ನಪ್ರಸಾದ ಸೇವೆ ಬಡಿಸೋದು ಅಥವಾ ಕ್ಲೀನ್ ಮಾಡೋದು, ಅಥವಾ ರಾಯರಿಗೆ ಹೂವಿನ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋದು, ಅಲ್ಲಿಯ ತೀರ್ಥಂಕರಿಗೆ ಆ ಒಂದು ಪೂಜಾ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋದು, ಪ್ರಸಾದ ಸಿದ್ಧತೆಯಲ್ಲಿ ಮಾಡುವಂಥದ್ದು, ಪ್ರಸಾದವನ್ನು ಪ್ಯಾಕ್, ಎಲ್ಲವೂ ಸೇವೆನೇ.
ಹ್ಮ್. ಹ್ಮ್.
ಗ ಪೂಜೆ ಮಾಡೋದು, ಆರತಿ ಮಾಡೋದು ಅಷ್ಟೇ ಸೇವೆ ಅಲ್ಲ. ಮನಸ್ಸೋ ಇಚ್ಛೆ ಆಗಿ ದೇವಸ್ಥಾನದಲ್ಲಿ ಹೋಗಿ ನಾಲ್ಕು ಜನ ಭಕ್ತರಿದ್ರೆ ಆ ನಾಲ್ಕು ಜನರ ಸರಿಯಾದ ದಾರಿಲಿ ಹೀಗೆ ನಿಂತ್ಕೊಳ್ಳಿ, ಹೀಗೆ ಮಾಡಿ, ಹೀಗೆ ಹೋಗಿ ಅನ್ನೋದು ಸೇವೆನೇ, ಅದು ದೇವ್ರ ಕೆಲಸವೇ. ಹಾಗೆ ಮನಸ್ಸಲ್ಲಿ ಭಕ್ತಿಯಿಂದ ಯಾವಾಗ ಸೇವೆ ಆಗುತ್ತೋ ಆಗ ಹನುಮಂತ ಒಲಿತಾನೆ. ಅದೇ ಮೊದಲೇ ಹೇಳಿದ್ನಲ್ಲ, ತಾಯಿ ಮಗುವಿನ ರೀತಿ ಪ್ರೀತಿ ಬರಬೇಕು. ದೇವರ ಮನುಷ್ಯನ ಮಧ್ಯೆ ತಾಯಿ ಮಗುವಿನ ಪ್ರೀತಿ. ಒಡಿಲಿ ಬಡಿಲಿ ದೇವರೇ, ಕೆಟ್ಟದ್ದಾಯಿತು ಅಂದ ತಕ್ಷಣ ಏ ದೇವರಲ್ಲ ನೀನು ಮಾಡಿಲ್ಲ ಅನ್ನೋದಲ್ಲ, ಒಳ್ಳೇದಾಯಿತು ಅಂದ ತಕ್ಷಣ ದೇವ್ರನ್ನ ಕೊಂಡಾಡೋದಲ್ಲ.
ಹ್ಮ್.
ಆ ಒಂದು ಆ ಒಂದು ಪ್ರೀತಿ ಮನಸ್ಸಿನಲ್ಲಿ ದೇವ್ರ ಮೇಲೆ ಬಂದರೆ ತನ್ನಿಂದಾನೇ ಅನುಗ್ರಹ ಅನ್ನೋದು ಸಿಗುತ್ತೆ.
ಹ್ಮ್. ಗುರುಗಳೇ, ಕೆಲವರು ಆಂಜನೇಯ ಫೋಟೋನ ಮನೇಲಿ ಇಡಬಾರ್ದು ಅಂತ ಹೇಳ್ತಾರೆ. ಫೋಟೋನ ಇಡಬಾರ್ದಾ ಅಥವಾ ಇಡ್ಬೋದಾ?
ಆಂಜನೇಯನ ಆರಾಧನೆಯನ್ನು ಎಲ್ಲರೂ ಮಾಡಬಹುದು ಅನ್ನೋದು ಮೊದಲಾದರೆ, ಮನೆಯಲ್ಲಿ ಕೆಲ ಫೋಟೋಗಳನ್ನು, ಆಂಜನೇಯಂದು ಅಂತಲೇ ಅಲ್ಲ, ಕೆಲ ದೇವತೆಗಳ ಫೋಟೋಗಳನ್ನು ಇಡುವಂಥ ಪದ್ಧತಿಯನ್ನು ಬೇಡ ಅಂತ ಹೇಳ್ತಾರೆ.
ಹ್ಮ್.
ಯಾವ ದೇವರುಗಳನ್ನು ಅಂತಂದರೆ, ಒಂದು ಶಸ್ತ್ರಾಯುಧಗಳಿಂದ, ಅಂದರೆ ಕೈಯಲ್ಲಿ ಖಡ್ಗ, ತ್ರಿಶೂಲ, ಢಮರು ಇದೆಲ್ಲ, ಖಡ್ಗ ತ್ರಿಶೂಲಾದಿ ಧನಸಾದಿಗಳನ್ನು ಇಟ್ಕೊಂಡಿರುವಂತಹ ದೇವತೆಗಳನ್ನು, ಉದಾಹರಣೆಗೆ ಉಗ್ರ ರೂಪದ ಚಾಮುಂಡೇಶ್ವರಿ, ಹನುಮಂತನಲ್ಲಿ ಪಂಚಮುಖಿ ಒಂದು ಅವತಾರ ಅಂತ ಬರುತ್ತೆ, ಅದನ್ನು ಅಷ್ಟೇ, ಅದರಲ್ಲಿ ಕತ್ತಿ, ಖಡ್ಗ ಎಲ್ಲವನ್ನ, ಪಾಶ, ಅಂಕುಶ ಎಲ್ಲ ಇಟ್ಕೊಂಡಿರ್ತಾರೆ ಅಲ್ಲಿ.
ಹ್ಮ್.
ಆ ಒಂದು ಫೋಟೋವನ್ನು ಮನೆಯ ಒಳಭಾಗದಲ್ಲಿಟ್ಟು ಆರಾಧನೆ ಮಾಡಬಾರ್ದು. ಯಾಕೆ ಅಂದರೆ ಅದು ಉಗ್ರ ರೂಪದ್ದು.
ಹಾಂ.
ಸೊ ಸಣ್ಣ ತಪ್ಪಾದರೂ ಸಿಟ್ಟು ಮಾಡ್ಕೊಳ್ತಾರೆ ಅಂತೇಳಿ. ಈ ಚಾಮುಂಡೇಶ್ವರಿಯನ್ನು ಹಾಗೆ ತುಂಬ ಉಗ್ರ ರೂಪದಲ್ಲಿರ್ತಾರೆ.
ಹ್ಮ್.
ಸಣ್ಣ ತಪ್ಪಾದರೂ ನೋಡಿ, ನಿಮಗೆ ಚಾಮುಂಡೇಶ್ವರಿ ಮೂಲ ಸನ್ನಿಧಾನದಲ್ಲಿ ಉಗ್ರ ರೂಪದ ಫೋಟೋ ಇಲ್ಲ, ಶಾಂತ ಸ್ವರೂಪದಿದೆ.
ಹೌದು. ಹೌದು.
ಮತ್ತು ನೀವೆಲ್ಲೇ ನೋಡಿ ಹನುಮಂತನ ಒಂದು ಮೂರ್ತಿ ಹೇಗಿರುತ್ತೆ ಅಂತಂದರೆ,
ಹ್ಮ್.
ನಿಮಗೆ ದಕ್ಷಿಣಾಭಿಮುಖವಾಗಿ ಮೂರ್ತಿ ಇರುತ್ತೆ.
ಹ್ಮ್.
ಅದ್ರಲ್ಲಿ ನಿಮಗೆ ಖಡ್ಗ ಇರೋದಿಲ್ಲ, ಶಂಖಚಕ್ರ ಇರೋದಿಲ್ಲ, ಯಾವನ್ನು ಇಟ್ಕೊಂಡಿರೋದಿಲ್ಲ.
ಹ್ಮ್.
ಆಂಜನೇಯನ ಫೋಟೋ ಮೂರ್ತಿಲಿ ಒಂದು ಹೂವಿನ ಗುಚ್ಛ ಅಂತ ಕರಿತೀವಿ, ಒಂದು ಹೂವಿನ ಒಂದು ಮಾಲೆ ಒಂದು ಇಟ್ಕೊಂಡು ಅಷ್ಟೇ, ಅಷ್ಟನ್ನು ಬಿಟ್ಟರೆ ಬೇರೆ ಇಟ್ಕೊಂಡು.
ಹ್ಮ್.
ಹಾಗೆ ಮನೆಯಲ್ಲೂ ಅಷ್ಟೇ ಶಾಂತ ಸ್ವರೂಪದ ಹನುಮಂತನ ಇಟ್ಟು ಆರಾಧನೆ ಮಾಡುವಂಥದ್ದು ತಪ್ಪಲ್ಲ, ಇಟ್ಟು ಮಾಡಬಹುದು.
ಹ್ಮ್.
ಆದರೆ ಉಗ್ರ ಸ್ವರೂಪದ ಯಾವುದೇ ದೇವತೆಗಳನ್ನು ಮತ್ತು ಒಂದೇ ದೇವತೆಗಳ ಎರಡೆರಡು ಫೋಟೋವನ್ನು ಮನೇಲಿ ಇಡಬಾರ್ದು.
ಓ
ಮನೆಯಲ್ಲಾಗಲಿ ದೇವ್ರ ಮನೆಯಲ್ಲಾಗಲಿ ಒಂದೇ ಫೋಟೋ, ಒಂದೇ ಇರುವಂತಹ ಎರಡು ದೇವತೆಗಳನ್ನು, ಎರಡು ವಿಗ್ರಹಗಳನ್ನು ಒಂದೇ ಜಾಗದಲ್ಲಿ ಒಂದೇ ಮನೆಯಲ್ಲಿ ಇಟ್ಕೊಳ್ಳೋದು ಅಷ್ಟು ಸಮಂಜಸವಾದ್ದಲ್ಲ.
ಹ್ಮ್
ಮತ್ತು ಯಾವುದೇ ಒಂದು ವಿಗ್ರಹವನ್ನು ಇಡಬೇಕು ಅಂತಂದಾಗ ಒಂದು ಮುಷ್ಟಿಯ ಒಳಗಿರಪಟ್ಟಂಥ ವಿಗ್ರಹಗಳನ್ನು ಮಾತ್ರ ಇಡಬೇಕು ಹೊರತು ಒಂದು ಮುಷ್ಟಿಯ ಮೇಲ್ಪಟ್ಟಂಥ ವಿಗ್ರಹಗಳಿಟ್ಟಾಗ ನಿತ್ಯ ಪೂಜೆ ಆರಾಧನೆಗಳು ನಡಿಬೇಕು. ನಿತ್ಯ ಸೇವೆಗಳು ಅಂತ ಕರಿತೀವಿ, ಪಂಚೋಪಚಾರ ಸೇವೆಗಳು ನಡೆಸಬೇಕಾಗುತ್ತೆ, ನಿತ್ಯ ನೈವೇದ್ಯಾದಿಗಳು ನಡಿಬೇಕಾಗುತ್ತೆ, ಪೂಜಾ ಕ್ರಮ ವಿಧಿವಿಧಾನಗಳು ನಡಿಬೇಕಾಗುತ್ತೆ.
ಹ್ಮ್
ಅದು ನಿತ್ಯ ಡೈಲಿ ಮಾಡುವಂಥದ್ದು ಅದನ್ನು ಮಾಡಬೇಕಾಗುತ್ತೆ.
ಹ್ಮ್
ಸೊ ಯಾವಾಗ ಒಂದು ಮುಷ್ಟಿಯಿಂದ ಮೇಲ್ಪಟ್ಟಂಥ ಒಂದು ಮುಷ್ಟಿ ಒಳಗಡೆ ಈ ಥರ ವಿಗ್ರಹ ಇಟ್ಕೊಂಡು ಯಾವ ಕಡೆನೂ ಕಾಣಬಾರ್ದು.
ಹಾಂ
ಆ ವಿಗ್ರಹಗಳು ಇಟ್ಕೊಂಡ್ರೆ ಸಮಸ್ಯೆ ಇಲ್ಲ, ಯಾರು ಬೇಕಾದ್ರೂ ಇಟ್ಕೊಂಡು ಅದನ್ನು ಆರಾಧನೆ ಮಾಡ್ಬೋದು.
ಹ್ಮ್
ಮನೇಲಿ ಫೋಟೋನು ಇಡಬಹುದು. ಯಾವ ಫೋಟೋ ಅಂದರೆ ಶಾಂತ ರೂಪದಲ್ಲಿರುವಂಥ ಫೋಟೋವನ್ನು ಇಡಬಹುದು. ಉಗ್ರ ಸ್ವರೂಪದ ಫೋಟೋವನ್ನು ಇಡುವಂತಹ ಇದು ಒಳ್ಳೆಯದಲ್ಲ.
ಗುರುಗಳೇ, ಹೆಣ್ಮಕ್ಳು ಆಂಜನೇಯ ಸ್ವಾಮಿನ ಪೂಜೆ ಮಾಡೋದು ಸರಿನಾ ತಪ್ಪಾ?
ಮೊದಲೇ ಹೇಳಿದಾಗೆ ಆಂಜನೇಯನ ಆರಾಧನೆಯನ್ನು ಎಲ್ಲರೂ ಮಾಡಬಹುದು, ಎಲ್ಲ ಕಾಲದಲ್ಲೂ ಮಾಡಬಹುದು ಅಂತೇಳಿ.
ಹ್ಮ್
ಮನಸ್ಸಲ್ಲೂ ಮಾಡಬಹುದು, ನೇರವಾಗೂ ಮಾಡಬಹುದು. ಅದು ಅವನ ಮನುಷ್ಯನ ಬುದ್ಧಿಮತ್ತಕ್ಕೆ ಬಿಟ್ಟಿದ್ದು.
ಹ್ಮ್
ಹೆಣ್ಮಕ್ಳು ಅನ್ನೋ ವಿಚಾರಕ್ಕೆ ಬಂದಾಗ ಎಲ್ಲರೂ ತಿಳ್ಕೊಳೋದು ಒಂದೇ ಮಾತು, ಆಂಜನೇಯ ಪರಮ ಬ್ರಹ್ಮಚಾರಿ, ಹೆಣ್ಮಕ್ಳನ್ನ ಅವನು ಮುಟ್ಟಿಸ್ಕೊಳ್ಳಲ್ಲ ಅಂತೇಳಿ.
ಹೌದು.
ಹೆಣ್ಮಕ್ಳನ್ನ ಮುಟ್ಟಿಸ್ಕೊಳಲ್ಲ, ಭಕ್ತರನ್ನ ಮುಟ್ಟಿಸ್ಕೊತಾನೆ.
ಹ್ಮ್
ಹೆಣ್ಮಕ್ಳನ್ನ ಮುಟ್ಟಿಸ್ಕೊಳಲ್ಲ ಫೈನ್, ಆದರೆ ಭಕ್ತರು ಅಂದಾಗ ಎಲ್ಲರೂ ಮಕ್ಕಳೇ ಅವನಿಗೆ.
ಹ್ಮ್ ಹಾಂ
ಭಕ್ತರು ಅಂದರೆ ಮಕ್ಕಳು ಅಂತ ಎಲ್ಲರನ್ನೂ ಮುಟ್ಟಿಸ್ಕೊಳ್ತಾನೆ. ಆದರೆ ಕೆಲವು ನಿರ್ಬಂಧನೆಗಳಿರ್ತವೆ. ಏನು, ಹೆಣ್ಮಕ್ಳಲ್ಲಿ ಕೆಲವು ಸಮಸ್ಯೆಗಳಿದ್ದಾಗ ಆರಾಧನೆಯನ್ನು ಪೂಜೆಯನ್ನು ಮಾಡುವುದನ್ನು ಸಾಮಾನ್ಯವಾಗಿ ಎಲ್ಲ ಕಡೆಯೂ ಯಾವ ದೇವರಿಗೂ ಪೂಜೆ ಮಾಡೋದಿಲ್ಲ, ಅದು ಹನುಮಂತನಿಗೂ ಅನ್ವಯಿಸುತ್ತೆ ಒಂದು.
ಹೌದು. ಹ್ಮ್
ಎರಡನೇದಾಗಿ ಹನುಮಂತನನ್ನು ಮಾಂಸಾದಿಗಳನ್ನ ಸೇವನೆ ಮಾಡಿ ಆರಾಧನೆ ಮಾಡುವಾಗಿಲ್ಲ, ಗಂಡಾದ್ರೂ ಸರಿ ಹೆಣ್ಣಾದರೂ ಸರಿ.
ಹ್ಮ್
ಆ ನಂತರದಲ್ಲಿ ಈ ಮೂಲ ಮೂರ್ತಿಗಳನ್ನು ಅಥವಾ ಹನುಮಂತನ ಮೂರ್ತಿಗಳೇನಿರುತ್ತೋ ಆ ಮೂರ್ತಿಗಳನ್ನು ಹೆಣ್ಮಕ್ಳು ಮುಟ್ಟಬಾರ್ದು.
ಹ್ಮ್ ಓ ಹ್ಮ್ ಹ್ಮ್
ಯಾವುದೇ ಮೂರ್ತಿ ಇರಲಿ, ಹನುಮಂತನ ಮೂರ್ತಿಯನ್ನು ಹೆಣ್ಮಕ್ಳು ಮುಟ್ಟಬಾರ್ದು.
ಸರಿ.
ಅದು ಒಂದು ಪದ್ಧತಿ. ಯಾವುದೇ ಕಾರಣಕ್ಕೂ ಹನು ಹೆಣ್ಮಕ್ಳು ಹನುಮಂತನ ವಿಗ್ರಹಗಳನ್ನು ಫೋಟೋ ಬೇಕಾದ್ರೆ ಆರಾಧನೆ ಮಾಡಿ ಫೋಟೋ ಪೂಜೆ ಮಾಡೋದು ಅಥವಾ ಕುಂಕುಮ ಹಚ್ಚೋದು ಇವನ್ನೆಲ್ಲ ಮಾಡ್ಕೋಬೋದು.
ಹಾಂ
ಆದರೆ ಮೂರ್ತಿ ಆರಾಧನೆ ಹೆಣ್ಮಕ್ಳು ಮಾಡಬಾರ್ದು. ಯಾಕಂದರೆ ಮೂರ್ತಿಗೆ ಸ್ವತಃ ತನ್ನಿಂತಾನೇ ಕೆಲವು ದಿನಗಳ ಪೂಜೆ ಮಾಡ್ತಾ ಬಂದರೆ ತನ್ನಿಂತಾನೇ ಅದಕ್ಕೆ ಶಕ್ತಿ ಅನ್ನುವಂಥದ್ದು, ಪ್ರಾಣ ಅನ್ನುವಂಥದ್ದು ಆವಾಹನೆ ಆಗತ್ತೆ,
ಓ
ತನ್ನಿಂತಾನೇ ಆವಾಹನೆ ಆಗುತ್ತೆ. ಹಾಗಾಗಿ ಮೂರ್ತಿ ಆರಾಧನೆ ಹೆಣ್ಮಕ್ಳು ಮಾಡೋದು ಅಷ್ಟು ಒಳ್ಳೆಯದಲ್ಲ. ಮತ್ತು ಹನುಮಂತನನ್ನು ಎಲ್ಲರೂ ಹೆಣ್ಣು ಗಂಡು ಎಲ್ಲರೂ ಆರಾಧನೆ ಮಾಡ್ಬೋದು. ಆದರೆ ಹೆಣ್ಮಕ್ಳಿಗೆ ಫೋಟೋವನ್ನು ಆರಾಧನೆ ಮಾಡಲಿಕ್ಕೆ, ದೇವಸ್ಥಾನಕ್ಕೆ ಹೋಗಲಿಕ್ಕೆ ಮೂರ್ತಿಯನ್ನು ಪೂಜೆ ಮಾಡ್ಬೋದೇ ಹೊರತು ಮುಟ್ಟಿ ತೊಳೆಯೋದು ಇದನ್ನೆಲ್ಲ ಹೆಣ್ಮಕ್ಳು ಮಾಡಬಾರ್ದು. ಹನುಮಂತನ ಮೂರ್ತಿಯನ್ನು ಹೆಣ್ಮಕ್ಳು ಮುಟ್ಟೋದು ತೊಳೆಯೋದನ್ನು ಮಾಡಬಾರ್ದು. ಫೋಟೋಗಳಿಗೆ ತಮ್ಮ ಇಷ್ಟಾನುಸಾರವಾಗಿ ಪೂಜೆ ಪುನಸ್ಕಾರಗಳನ್ನ ಮಾಡಬಹುದು, ತಮ್ಮ ಇಷ್ಟಾನುಸಾರವಾಗಿ ವಿಗ್ರಹ ಪೂಜೆಯನ್ನು ಮಾಡ್ಬೋದು. ಮುಟ್ಟೋದೊಂದೇ ನಿಷಿದ್ಧ.
ಸಾಮಾನ್ಯವಾಗಿ ಹೆಣ್ಮಕ್ಳು ಅಂತಲ್ಲ, ಮೂಲಮೂರ್ತಿಗಳನ್ನು ಈ ದೇವಸ್ಥಾನದಲ್ಲಿ ಯಾರು ಮುಟ್ಲಿಕ್ಕೆ ಬಿಡ್ತಾರೆ?
ಹ್ಮ್
ಸಾಮಾನ್ಯ ಗಂಡು ಮಕ್ಳಿಗೂ ಮುಟ್ಲಿಕ್ಕೆ ಬಿಡೋದಿಲ್ಲ.
ಬಿಡಲ್ಲ. ಹೌದು.
ಅದರಲ್ಲಿ ಮನೆಯಲ್ಲಿ ಯಾವ್ದಾರ ಮೂರ್ತಿಯನ್ನು, ಈ ಮೂರ್ತಿ ಹನುಮಂತನ ಮೂರ್ತಿ ಇದ್ದರೆ ಹೆಣ್ಮಕ್ಳು ಅದನ್ನು ಮುಟ್ಟುವಂತಹ ಮುಟ್ಟೋದು ಅಷ್ಟು ಒಳ್ಳೆಯದಲ್ಲ ಅಂತೇಳಿ ಅಷ್ಟೇ, ಬೇರೆ ಏನಲ್ಲ. ಮತ್ತು ಗಂಡು ಮಕ್ಕಳು ಅಷ್ಟೇ ತುಂಬ ಶುದ್ಧತೆಯಿಂದ ಒಂದು ಒಳ್ಳೆಯ ಶುಭ್ರವಾಗಿ ಸ್ನಾನಾದಿಗಳನ್ನು, ನಿತ್ಯಕರ್ಮಾದಿಗಳನ್ನು ಮುಗಿಸಿ ಸ್ನಾನಾದಿಗಳನ್ನು ಮಾಡಿ ಪವಿತ್ರತೆಯಿಂದ ಶುದ್ಧ ಮನಸ್ಸಿನಿಂದ ಮುಟ್ಟೋದು ಹೆಣ್ಮಕ್ಳಿಗೂ ಅದೇ, ಗಂಡು ಮಕ್ಳಿಗೂ ಅದೇ ಪದ್ಧತಿ. ಹಾಗಾಗಿ ಗಂಡು ಹೆಣ್ಣು ಅನ್ನೋದೇನಿಲ್ಲ ಹನುಮಂತಿಗೆ, ಭಕ್ತರು ಎಲ್ಲರೂ ಒಂದೇ, ಯಾರು ಬೇಕಾದರೂ ಆರಾಧನೆ ಮಾಡ್ಬೋದು.
ಗುರುಗಳೇ, ಆಂಜನೇಯ ಸ್ವಾಮಿ ಗಂಟೆನ ಮನೇಲಿ ಇಡ್ಬೋದಾ ಇಡಬಾರ್ದಾ?
ಆಂಜನೇಯನ ಗಂಟೆ ಅನ್ನುವಂಥದ್ದು, ಗಂಟೆ ಅನ್ನೋದೇ ಒಂದು ವಿಶೇಷ. ಮೊದಲಿಗೆ ಹೇಳಬೇಕು ಅಂತಂದ್ರೆ ನಮ್ಮಲ್ಲಿ ಹೇಳ್ತಾರೆ ಗಂಟೆ ಅನ್ನೋದೇ ಒಂದು ವಿಶೇಷ. ಸಾಮಾನ್ಯ ಗಂಟೆ ಮೊದಲು ಗಂಟೆಯನ್ನು ಯಾವ ಥರ ಇಡಬೇಕು ತಿಳ್ಕೊಬೇಕು. ಆಂಜನೇಯಂದು ಇಡೋದು, ಗರುಡಂದು ಇಡೋದು, ನಂದಿ ಇಡೋದು ಅನ್ನೋಕ್ಕಿಂತ ಮೊದಲು ಗಂಟೆ ಯಾವ್ದು ಇಡಬೇಕು, ಗಂಟೆ ಯಾವ ಥರ ಇರಬೇಕು ಅಂತೇಳಿ.
ಹ್ಮ್ ಹ್ಮ್
ಮೊದಲು ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸ ಕುರುವೇ ಗಂಠಾವರಂ ರಕ್ಷೆ ದೈವತಾಹ್ವಾನಂ ಅಂತ ಕರಿತೀವಿ. ದೈವಾಹ್ವಾನ ಲಕ್ಷಣಂ ಅಂತೇಳಿ. ಅಂದರೆ ಗಂಟೆ ಆಗಮಾರ್ಥಂತು ದೇವಾನಾಂ ಅಂತೇಳಿ. ಆಗಮ ಅಂದರೆ ಆಗಮಿಸುವ ದೇವತೆಗಳಿಗೆ, ಸಂಸ್ಕೃತದಲ್ಲಿ ಆಗಮಾರ್ಥಂತು ದೇವಾನಾಂ ಅಂತ ಕರೀತಾರೆ.
ಹ್ಮ್
ಗಂಟೆಯನ್ನು ಮಾಡ್ಬೇಕಾದ್ರೆ ದೇವತೆಗಳ ಆಗಮನ,
ಹ್ಮ್
ಆಗಮನಕ್ಕೆ ಗಂಟೆ ಆಹ್ವಾನ ಕೊಟ್ಟಂಗೆ, ಬನ್ನಿ ಅಂತ ಕರೆದ ಹಾಗೆ. ಗಂಟೆನ ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸ ಕುರುವೇ ಗಂಠಾವರಂ ಭಕ್ತೆ ದೈವಾಹ್ವಾನ ಲಾಂಛನಂ ಅಂತೇಳಿ. ಅಂದರೆ ದೇವತೆಗಳನ್ನು ಗಂಟೆಯ ನಾದದಿಂದ ಆಹ್ವಾನ ಮಾಡ್ತೀವಿ, ಗಮನ ಕೊಡು ಅಂತೇಳಿ ಗಂಟೆಯನ್ನು ಅಲ್ಲಾಡಿಸ್ತೀವಿ.
ಹ್ಮ್
ಬರುವಂಥ ದೇವತೆಗಳಿಗೆ ಗಂಟೆಯಿಂದ ನಾವು ಸ್ವಾಗತ ಮಾಡ್ತೇವೆ. ಗಂಟೆಯನ್ನು ಅಲ್ಲಾಡಿಸಿ ಗಮನವನ್ನು, ಗಂಟೆ ಗಂಟೆಯ ಸದ್ದಿನಿಂದ ದೇವತೆಗಳ ಗಮನ ನಮ್ಮ ಭಕ್ತನ ಕಡೆ ಸೆಳೆಯುವ ಹಾಗಾಗತ್ತೆ.
ಸೆಳೆಯುವಂತ. ಹ್ಮ್
ಕುರುವೆ ಗಂಟಾವರಂ ರಕ್ಷೆ ಭಕ್ತು ಆಹ್ವಾನ ದೈವಾಹ್ವಾನ ಲಾಂಛನಂ ಅಂತ.
ಹ್ಮ್
ಗಂಟೆಯನ್ನ ಅಲ್ಲಾಡಿಸು, ಕುರು ಅಂತಲೇ ಮಾಡೋದು ಅಂತೇಳಿ ಗಂಟೆಯನ್ನ ಶಬ್ದ ಮಾಡೋದ್ರಿಂದ ದೈವಗಳು ಬರ್ತಿದ್ದೇವೆ ಅನ್ನೋದಕ್ಕೆ ಲಾಂಛನ ಅದು.
ಹ್ಮ್
ಹಾಗಾಗಿ ಗಂಟೆ ಅನ್ನೋ ಪದ್ಧತಿ ಏನಿದೆಯೋ ಅದು ಬಂದು ದೇವರುಗಳನ್ನು ನಾವು ಸೆಳಿಲಿಕ್ಕೆ, ದೇವರುಗಳಿಗೆ ಗಮನ ಕೊಡಲಿಕ್ಕೆ, ನಮ್ಮ ಮನಸ್ಸಲ್ಲಿರುವಂಥ ಆಸೆ ಆಮಿಷಗಳನ್ನು ದೇವರಿಗೆ ಸಮರ್ಪಣೆ ಮಾಡಲಿಕ್ಕೆ ಒಂದು ಮಾರ್ಗ ಅದು.
ಹ್ಮ್
ಅದು ಒಂದಾದರೆ ಅದು ಸಂ ಒಂದು ಶಾಸ್ತ್ರದ ಪದ್ಧತಿ. ಆದರೆ ಇನ್ನೊಂದು ಸೈಂಟಿಫಿಕ್ ನಾವು ನೋಡಿದಾಗ ಗಂಟೆ ಅನ್ನೋ ಶಬ್ದ ಶಬ್ದ ಮಾಡಿದಾಗ ಟಣ್ ಟಣ್ ಅಂದಮೇಲೆ ಲಾಸ್ಟಲ್ಲಿ ನ್ ಅನ್ನೋದು ಝೇಂಕಾರ ಬರುತ್ತೆ, ಹ್ಮ್ ಅನ್ನೋ ವೈಬ್ರೇಷನ್ ಬರುತ್ತೆ, ಹಮ್ಮಿಂಗ್ ಹಮ್ಮಿಂಗ್ ಅಂತ ಕರಿತೀವಿ ನಾವು.
ಹ್ಮ್ ಓ
ಓಂಕಾರದಲ್ಲೂ ಅಷ್ಟೇ, ಓಂ ಅಂದಾಗ ಲಾಸ್ಟಿಗೆ ಏನು ಹಮ್ಮಿಂಗ್ ಬರುತ್ತೋ ಅದು ನಿಮ್ಮ ಇಡೀ ದೇಹ, ಮೈಂಡು, ನಿಮ್ಮ ಪ್ರತಿಯೊಂದು ನರನಾಡಿಗಳಲ್ಲೂ ಸಮೇತ ಆ್ಯಕ್ಷನ್ಸ್ ಮಾಡುತ್ತದು.
ಹ್ಮ್ ಹ್ಮ್
ನಿಮಗೆ ಫಿಸಿಯೋಥೆರಪಿ ಕೊಡ್ತಾರೆ, ಫಿಸಿಯೋಥೆರಪಿಲಿ ಏನಾಗುತ್ತೆ, ವೈಬ್ರೇಷನ್ ಪ್ಲಸ್ ಆ ಒಂದು ನರನಾಡಿಗಳಲ್ಲಿ ಆ ಕರೆಂಟನ್ನು ಪಾಸ್ ಮಾಡ್ತಾರೆ. ಸೊ ಈ ಗಂಟೆಯಿಂದನೂ ಅದೇ ಕೆಲಸ ಆಗುತ್ತೆ. ಚೈನಾದಲ್ಲೆಲ್ಲ ಗಂಟೆ ಒಂದು ಒಳ್ಳೆಯ ಒಂದು ತಾಮ್ರದ ಪಾತ್ರೆ ಅಥವಾ ಹಿತ್ತಾಳೆ ಪಾತ್ರೆಯಲ್ಲಿ ಒಂದ್ಸಲ ಸದ್ದು ಮಾಡಿ ಅದನ್ನು ತಲೆ ಹತ್ರ ಇಡ್ತಾರೆ ಆ ಬೌಲ್ಸ್ನ.
ಹ್ಮ್ ಹ್ಮ್ ಹ್ಮ್
ಆ ತಲೆ ಭಾಗದಲ್ಲಿ ಯಾವಾಗ ಹಮ್ಮಿಂಗ್ ಸೌಂಡ್ ಕೇಳುತ್ತಲ್ಲ, ಆ ಮೆದುಳಿನ ಪ್ರತಿಯೊಂದು ನರಗಳು ಸಮೇತ ಆ್ಯಕ್ಷನ್ಗೊಳಗಾಗ್ತವೆ.
ಹ್ಮ್ ಹ್ಮ್
ಸೊ ಗಂಟೆ ಅದಕ್ಕೆ ಪ್ರಾಮುಖ್ಯತೆ, ಗಂಟೆ ಬಾರಿಸೋದೇ ಹೊರತು ಬೇರೆ ಸೈಂಟಿಫಿಕಲಿ ಈ ಕಾರಣಕ್ಕೆ ಗಂಟೆಯನ್ನು ಬಾರಿಸೋದು ಮನೆಯಲ್ಲಿ.
ಹ್ಮ್
ಸೊ ಆಗ ಗಂಟೆ ಮೊದಲು ಜೇಂಕಾರ ಬರುವಾಗಿರ್ಬೇಕು. ಕೆಲವರು ಗಂಟೆ ಎಲ್ಲ ಕಟ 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 ಅಂತದೆ ಸೌಂಡು, ಸೌಂಡಸೇ ಇರೋದಿಲ್ಲ ಗಂಟೆ.
ಹೌದು.
ಎಷ್ಟೋ ವರ್ಷದ ಗಂಟೆ ಬಾರಿಸ್ತಾ ಇರ್ತಾರೆ ಮನೆಯಲ್ಲಿ. ಅವೆಲ್ಲ ವೇ ಅಂದರೆ ಅದು ಪಾಸಿಟಿವ್ ತರೋ ಜಾಗದಲ್ಲಿ ನೆಗೆಟಿವಿಟಿ ತಂದ್ಬಿಡುತ್ತೆ. ಹಾಗಾಗಿ ಗಂಟೆ ಅನ್ನೋದೇ ವಿಶೇಷ. ಅದರಲ್ಲಿ ಆ ಜೇನ್ಕಾರ, ಓಂಕಾರದಲ್ಲಿ ಏನು ಜೇನ್ಕಾರ ಕೊನೆಯ ಕೊನೆಯ ಶಬ್ದ ಆ ಒಂದು ವೈಬ್ರೇಷನ್ ಅನ್ನೋದು ಬರುತ್ತಲ್ಲ, ಅದು ಮನುಷ್ಯನನ್ನೇ ಒಂದು ಆಧ್ಯಾತ್ಮಕ್ಕೆ ದಾರಿ ಮಾಡಿಕೊಡುವಂಥ ಒಂದು ಸಾಧನ ಅದು.
ಹ್ಮ್ ಹ್ಮ್ ಓ
ನಮ್ಮ ಸನಾತನ ಧರ್ಮದ ಎಲ್ಲ ಪದ್ಧತಿಗಳು ಹಾಗೆ, ಪ್ರತಿಯೊಂದಕ್ಕೂ ಪರ್ಟಿಕ್ಯುಲರ್ ಆಗಿ ನಮ್ಮ ಹಿಂದಿನ ಋಷಿಮುನಿಗಳು, ಮಹಾ ಮೇಧಾವಿಗಳು ಪ್ರತಿಯೊಂದಕ್ಕೂ ಪರ್ಟಿಕ್ಯುಲರ್ ರೀಸನನ್ನು ಇಟ್ಟಿದ್ದಾರೆ.
ಹ್ಮ್
ಹಾಗೆ ಗಂಟೆ ಅನ್ನುವಂಥದ್ದು ಈ ವಿಶೇಷತೆ ಗಂಟೆಲಿರುತ್ತೆ. ದೇವರನ್ನೇ ಕರೀಲಿಕ್ಕೆ ಲಾಂಛನ ಇದ್ದಾಗ ಒಂಥರ ಬಾವುಟ ಇದೆ, ರೆಡ್ ಗ್ರೀನ್ ಫ್ಲಾಗ್ ಇದ್ದಂಗೆ ದೇವರುಗಳಿಗೆ.
ಹ್ಮ್
ಸೊ ನಮ್ಮ ಭಕ್ತಿಯನ್ನು ದೇವರಿಗೆ ಹಂಚ್ಕೊಳ್ಳಿಕ್ಕೆ ಇರುವಂಥ ಅದು ಗಂಟೆ. ಆ ಸಾಧನ ಗಂಟೆ ಅಷ್ಟೇ. ನೀವು ಆಂಜನೇಯನ ಇಡ್ತೀರೋ, ಗರುಡನ ಇಡ್ತೀರೋ, ನಂದಿನ ಇಡ್ತೀರೋ, ನಿಮ್ಮ ಖುಷಿ ಅದು.
ಓಕೆ.
ಸಾಮಾನ್ಯವಾಗಿ ಹೊಸ ಶಾಸ್ತ್ರ ಏನು ಅಂತಂದರೆ, ಈಗ ಮಾಡ್ರನ್ ಆಗಿ ಒಂದು ಶಾಸ್ತ್ರ ನೋಡ್ಲಿಕ್ಕೆ ನೋಡ್ತಾ ಹೋದರೆ, ಈಗ ವಿಷ್ಣುವಿನ ಆರಾಧನೆ ಮಾಡೋರು ಆಂಜನೇಯನ ಇಡ್ತಾರೆ, ಗರುಡನನ್ನು ಇಡ್ತಾರೆ, ಶಿವನನ್ನು ಆರಾಧನೆ ಮಾಡೋರು ನಂದಿಯನ್ನು ಇಡ್ತಾರೆ ಅಷ್ಟೇ.
ಹಾಂ
ಯಾವುದನ್ನ ಇಡಬೇಕು ಇಡಬಾರ್ದು ಅನ್ನೋ ಶಾಸ್ತ್ರ ಏನಿಲ್ಲ. ವಿಷ್ಣುವಿನ ಆರಾಧನೆ ಮಾಡೋರು ಗರುಡ ಗರುಡ ಹನುಮಂತ ಇಡ್ತಾರೆ. ಅದಾದಮೇಲೆ ಶಿವನ ನಂದಿ ಇಡ್ತಾರೆ.
ಹ್ಮ್
ಆದರೆ ಗಂಟೆ ಪೂಜೆ, ಗಂಟೆನ ಅಲ್ಲಾಡಿಸ್ಲಿಕ್ಕೆ ನಮ್ಮ ಮುಂಚೆ ಮೊದಲು ಗಂಟೆಗೆ ಪೂಜೆ ಮಾಡಬೇಕು.
ಓ ಸರಿ.
ಗಂಟೆಗೆ ಮೊದಲು ಒಂದು ಗಂಧಕಡ್ಡಿಯ ಒಂದು ಊದುಬತ್ತಿಯ ಒಂದು ಧೂಪವನ್ನು ಕೊಡಬೇಕು. ಎಲ್ಲ ನಮ್ಮ ಅಂದರೆ ಆಗಮೋತ್ತರ ಎಲ್ಲರೂ ಮಾಡ್ತಾರೆ. ಈಗ ಮಂತ್ರವನ್ನು ಹೇಳ್ಕೊಂಡು ಆಗಮಾದಂತ ದೇವಾನಂ ಅನ್ನೋ ಮಂತ್ರ ಏನಿರುತ್ತೋ ಆ ಮಂತ್ರನ ಹೇಳ್ಕೊಂಡು ಮೊದಲು ಗಂಟೆಗೆ ಧೂಪ ಹಾಕಿ ಒಂದು ಅಕ್ಷತೆ, ಅರಶಿನ, ಕುಂಕುಮ ಗಂಟೆಗೆ ಇಟ್ಟಿದ ಮೇಲೆ ಅಲ್ಲಾಡ್ಸೋದು.
ಹ್ಮ್ ಹ್ಮ್ ಗಂಟೆ ಪೂಜೆ ಮಾಡಬೇಕು.
ಅಲ್ಲಿವರೆಗೂ ಯಾರೂ ಗಂಟೆ ಸದ್ದು ಮಾಡೋಲ್ಲ, ಶಾಸ್ತ್ರೋಕ್ತವಾಗಿ ಕಲ್ತಿರೋರು. ಹಾಗೆ ಗಂಟೆ ಅನ್ನೋದೇ ಒಂದು ವಿಶೇಷ.
ಗುರುಗಳೇ, ಆಂಜನೇಯ ಸ್ವಾಮಿ ಪೂಜೆಗೆ ಶ್ರೇಷ್ಠವಾದ ವಾರ, ದಿನ, ಸಮಯ ಯಾವುದು?
ಆಂಜನೇಯನ ಪೂಜೆಗೆ ಸಾಮಾನ್ಯವಾಗಿ ಎಲ್ಲರೂ ಆರಾಧನೆ ಮಾಡೋದು ಶನಿವಾರ.
ಹಾಂ ಹ್ಮ್
ಆದರೆ ಆಂಜನೇಯಂದೇ ಒಂದು ವಾರ ಇದೆ, ಮಂಗಳವಾರ. ಆಂಜನೇಯ ಹುಟ್ಟಿದ್ದು ಮಂಗಳವಾರ, ಅವನಿಗೆ ವಾರ ಮಂಗಳವಾರನೇ.
ಹ್ಮ್ ಹೌದು.
ಆಂಜನೇಯನ ವಾರ ಯಾವುದು ಅಂದರೆ ಮಂಗಳವಾರ.
ಹ್ಮ್
ಶನಿವಾರ ಯಾಕೆ ಮಾಡ್ತಾರೆ ಅಂತಂದರೆ ನೋಡಿ, ಇಡೀ ಜಗತ್ತಿನಲ್ಲಿ ನವಗ್ರಹಗಳನ್ನು ನಿಗ್ರಹಿಸುವಂಥ ಶಕ್ತಿ ಇರೋದು ಹನುಮಂತನಿಗೊಬ್ಬನಿಗೆ.
ಹ್ಮ್
ಅದು ಕಥೆನೇ ಬೇರೆ ಇದೆ,
ಓಕೆ.
ಅದರ ಕಥೆನೇ ಬೇರೆ ಇದೆ.
ಹಾಂ
ಯಾಕೆ ಅಂದರೆ ಶನಿ ಸ್ವತಃ ಸ್ವತಃ ತನ್ನಗೆ ವರ ಕೊಟ್ಟಂಥ ಶಿವನನ್ನು ಬಿಡಲಿಲ್ಲ.
ಹೌದು.
ಶಿವನಿಗೆ ಶನಿ ಕಾಟ ಕೊಡಲಿಕ್ಕೆ ಅಂತ ಶನಿಯ ಪ್ರವೇಶ ಶಿವನ ನಕ್ಷತ್ರ ರಾಶಿಗೆ ಹಾಕಬೇಕಾದ್ರೆ ಶಿವ ನಿನ್ನನ್ನು ತಪ್ಪಿಸ್ಕೋತೀನಿ, ನಿನಗೆ ವರ ಕೊಟ್ಟಿದ್ದೀನಿ, ನಾನು ತಪ್ಪಿಸ್ಕೋತೀನಿ ಅಂತೇಳಿ ಅಂತರ್ಧಾನ ಆಗ್ತಾನೆ.
ಹ್ಮ್ ಹ್ಮ್
ಆ ತಪ್ಪಿಸ್ಕೊಳ್ಳೋ ಕಾರಣಕ್ಕೋಸ್ಕರವಾಗಿ ಗಾರ್ಗವ ಅಂದರೆ ಕತ್ತೆ, ಕತ್ತೆ ದೇಹದೊಳಗೆ ಸೇರ್ಕೊಂಡ್ಬಿಡ್ತಾನೆ ಶಿವ, ಶನಿಯ ದೃಷ್ಟಿನ ತಪ್ಪಿಸ್ಕೋಬೇಕು ಅಂತೇಳಿ.
ಹ್ಮ್
ಹಂಗೆ ತಪ್ಪಿಸ್ಕೋಬೇಕು ಅಂತೇಳಿ ಶನಿಯ ದೃಷ್ಟಿನ ತಪ್ಪಿಸ್ಕೋಬೇಕು ಅಂತೇಳಿ ಯಾವಾಗ ಇದಕ್ಕೆ ಹೋಗ್ತಾನೋ
ಹ್ಮ್
ಆದರೂ ಶನಿ ಕಾಟ ಬಿಟ್ಟಿಲ್ಲ ಶಿವನಿಗೆ. ಅವಾದ್ಮೇಲೆ ಆತ ಬ್ರಹ್ಮಹತ್ಯಾ ದೋಷನ ಒಳಪಡ್ತಾನೆ, ಅದು ಬೇರೆ ಕತೆ.
ಹ್ಮ್ ಹ್ಮ್
ಆದರೆ ಆ ಶನಿಯ ದೃಷ್ಟಿಯೊಂದು ಎಷ್ಟು ಕ್ರೂರವಾಗಿರುತ್ತೆ ಅಂತಂದರೆ, ಶನಿ ಹೇಳ್ತಾನೆ ಆಮೇಲೆ, ನಾನು ನಿನ್ನ ತಪ್ಪಿಸ್ಕೊಂಡೆ ಕಣಪ್ಪ, ನಿನ್ನ ದೃಷ್ಟಿ ನನ್ನ ಮೇಲೆ ಬಿದ್ದಿಲ್ಲ ಅಂತ ಶಿವ ಹೇಳ್ದಾಗ ಶನಿ ಹೇಳ್ತಾನೆ, ನನ್ನ ಪ್ರಭಾವದಿಂದಲೇ ಪ್ರಾಣಿಗಳಲ್ಲೇ ಅತ್ಯಂತ ಕೀಳು ಜಾತಿಯಾದಂಥ ಕತ್ತೆ ದೇಹದೊಳಗೆ ನೀನು ಸೇರಿದ್ದೆ ಅಂತೇಳಿ.
ಹ್ಮ್
ಕತ್ತೆ ದೇಹದೊಳಗಡೆ ನೀನು ಸೇರಿದ್ದೆ.
ಹೌದಾ?
ಯಾಕೆ ಅಂದರೆ ಕತ್ತೆ ಅನ್ನುವಂಥದ್ದು ಯಾರು ಈಗ ಕತ್ತೆನ ಯಾರು ಶ್ರೇಷ್ಠವಾದ್ದು ಅಂತ ಯಾರು ಕರೀತಾರೆ?
ಯಾರು ಹೇಳಲ್ಲ.
ಬೈತಾರೆ ಅಲ್ವಾ?
ಹೌದು.
ಕತ್ತೆ ದೇಹದಿಂದ ಸೇರಿದ್ದೆ, ಪ್ರಾಣಿಗಳದೇ ಕೀಳು ಜಾತಿ, ಕತ್ತೆ ದೇಹದಲ್ಲಿ ಸೇರಿದ್ದೆ ನೀನು, ಅದೇ ನಿನಗೆ ನನ್ನ ದೃಷ್ಟಿ ಅಂತೇಳಿ. ಆದರೆ ಶನಿಗೆ ಶನಿಯಿಂದ ಹನುಮಂತನ ಸಂಭಾಳಿಸ್ಲಿಕ್ಕೆ ಆಗಲ್ಲ,
ಹ್ಮ್
ಶನಿಯಿಂದ ಹನುಮಂತನ ಸಂಭಾಳಿಸ್ಲಿಕ್ಕಾಗಲ್ಲ.
ಹ್ಮ್
ಹಾಗಾಗಿ ಶನಿಯ ಕಾಟದಿಂದ ತಪ್ಪಿಸ್ಕೊಳ್ಬೇಕಾದವರು ಶನಿವಾರ ದಿನ ಹನುಮಂತನ ಆರಾಧನೆ ಮಾಡೋದ್ರಿಂದ ಶನಿಯ ಕಾಟದಿಂದ ಮುಕ್ತಿ ಹೊಂತಾರೆ ಅಂತೇಳಿ.
ಹಾಂ
ಶನಿ ಕ ಶನಿಯನ್ನ ಬೆದರಿಸುವಂತಹ ಅಥವಾ ನಿಗ್ರಹಿಸುವಂತಹ ಶಕ್ತಿ ಯಾರಿಗಿದೆ ಅಂತಂದ್ರೆ ಹನುಮಂತನಿಗೆ ಮಾತ್ರ, ಇನ್ಯಾರಿಗೂ ಇಲ್ಲ. ಹಾಗಾಗಿ ಶನಿವಾರ ದಿನ ಹನುಮಂತನ ಆರಾಧನೆಯನ್ನು ಯಥೇಚ್ಛವಾಗಿ ಎಲ್ಲ ದೇವಸ್ಥಾನಗಳಲ್ಲೂ ಶನಿ ಹನುಮಂತನ ಆರಾಧನೆಯನ್ನು ಶನಿವಾರ ದಿನ ಮಾಡ್ತಾರೆ. ಆದರೆ ಮಂಗಳವಾರ ಹನುಮಂತನಿಗೆ ವಿಶೇಷವಾದ ವಾರ ಅಂತೇಳಿ ಶಾಸ್ತ್ರ ಮತ್ತು ಹನುಮಂತನ ಹುಟ್ಟಿದ ದಿನವೇ ಮಂಗಳವಾರ.
ಹ್ಮ್ ಹ್ಮ್
ಭಕ್ತರು ತಮ್ಮ ಸಮಸ್ಯೆಗೋಸ್ಕರವಾಗಿ ಶನಿವಾರ ದಿನ ಹನುಮಂತನ ಆರಾಧನೆ ಮಾಡ್ತಾರೆ. ಶನಿಯಿಂದ ಹನುಮಂತನ ಏನೂ ಮಾಡಲಿಕ್ಕಾಗಲ್ಲ.
ಹ್ಮ್
ಹಾಗಾಗಿ ಶನಿವಾರ ಭಕ್ತರ ಇಷ್ಟಾರ್ಥಗಳನ್ನು ಅಥವಾ ಕಷ್ಟಾರ್ಥಗಳನ್ನು ನೀಗಿಸುವಾರಾದರೆ, ಮಂಗಳವಾರ ಭಕ್ತರಿಗೆ ಹನುಮಂತನಿಗೆ ಪ್ರಿಯವಾದದ್ದು, ಭಕ್ತರಿಗೆ ಇಷ್ಟಾರ್ಥವನ್ನು ನೆರವೇರಿಸ ನೆರವೇರಿಸುವಂಥ ವಾರ ಮಂಗಳವಾರ ಆಗಿರುತ್ತೆ.
ಮಂಗಳವಾರ. ಗುರುಗಳೇ, ಆಂಜನೇಯ ಸ್ವಾಮಿಗೆ ವಿಳ್ಯದೆಲೆ ಹಾರನ ಹಾಕ್ತಾರೆ, ಯಾಕೆ?
ನೋಡಿ, ವಿಳೆದೆಲೆ ಅಂದರೆ ಲಕ್ಷ್ಮಿ ಅಂತ ಕರಿತೀವಿ ನಾವು.
ಹ್ಮ್
ವಿಳೆದೆಲೆ ಆವಾಸ ಸ್ಥಾನ ಲಕ್ಷ್ಮಿ. ಹಾಗಾಗಿಯೇ ಕಳಸ ಇಡಬೇಕಾದ್ರೂ ವಿಳೆದೆಲೆ ಇಡ್ತೀವಿ.
ಹೌದು.
ಅದೊಂದು ಸ್ತ್ರೀ ರೂಪ. ವಿಳೆದೆಲೆ ಅಂದರೆ ಸ್ತ್ರೀ ಪ್ರತೀಕ ಅಂತೇಳಿ, ಲಕ್ಷ್ಮಿ ಅಂತೇಳಿ ಎಲ್ಲರೂ ಕರೆಯೋದು ಲಕ್ಷ್ಮಿ ಅಂತೇಳಿ.
ಹ್ಮ್
ಯಾವ ಲೆಕ್ಕಾಚಾರಕ್ಕೆ ಅಂತಂದರೆ, ವಿಳೆದೆಲೆಯ ತೋಟ ಏನಿರುತ್ತೋ ಆ ತೋಟದಲ್ಲಿ ಹೆಣ್ಮಕ್ಳು ಏನು ಮಾಸಿಕದಲ್ಲಿ ಸಮಸ್ಯೆ ಆಗ್ತದೋ ಆಗ ವಿಳೆದೆಲೆಯಿಂದ ಮುಟ್ಲಿಕ್ಕೆ ಬಿಡಲ್ಲ, ಆ ವಿಳೆದೆಲೆ ಮರವನ್ನೇ ಮುಟ್ಲಿಕ್ಕೆ ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವರು ಹೇಳ್ತಾರೆ, ತೋಟದವರು ನಮಗೆ ಹೇಳಿರೋ ಮಾಹಿತಿ ಪ್ರಕಾರ ಆ ಮ ಮುಟ್ಟಿದ್ರೆ ಆ ಮರ ಒಣಗೋಗುತ್ತೆ ಅಂತೇಳಿ. ಯಾಕಂದರೆ ಅಷ್ಟು ಪವಿತ್ರತೆಯಿಂದ ಇರುತ್ತೆ.
ಓ
ಮತ್ತು ಎಲ್ಲರ ಮನೇಲೂ ವಿಳೆದೆಲೆ ಹಾಕಿದ್ರೆ ಬರಲ್ಲ. ನೀವು ತಗೊಂಡೋಗಿ ಹಾಕಿ, ವಿಳೆದೆಲೆ ಗಿಡ ಮನೇಲಿ ಅಷ್ಟು ಬೇಗ ಬರಲ್ಲ, ಅಷ್ಟು ಈಸಿಯಾಗೂ ಬರಲ್ಲ, ಒಣಗೋಗ್ಬಿಡುತ್ತೆ.
ಹ್ಮ್ ಹೌದಾ?
ಯಾಕಂದರೆ ವಿಳೆದೆಲೆ ಅಂದರೆ ನಾವು ಅದನ್ನು ಲಕ್ಷ್ಮಿ ಅಥವಾ ಸ್ತ್ರೀ ಸ್ವರೂಪ ಅಂತ ಕರಿತೀವಿ.
ಹ್ಮ್
ಹಾಗಾಗಿ ಭಾಳ ಮಡಿ, ವಿಳೆದೆಲೆ ಅಂದರೆ ಭಾಳ ಮಡಿ. ಹಾಗಾಗಿ ಆ ವಿಳೆದೆಲೆಯ ಹಾರವನ್ನು ಹಾಕೋದ್ರಿಂದ ಮನುಷ್ಯನಿಗಿರುವಂತಹ ಹಣದ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಇಷ್ಟಾರ್ಥಗಳು ನೆರವೇರ್ತವೆ, ಇಷ್ಟಾರ್ಥಗಳು ನೆರವೇರ್ತವೆ, ಹಣದ ಸಮಸ್ಯೆಗಳು ಪರಿಹಾರ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ನೀವು ಸಮಯ ನೋಡಿ, ಕೋತಿಗಳು ವಿಳೆದೆಲೆ ತಿಂತವೆ.
ಚಿನ್ನ ತಿನ್ನುತ್ತೆ ವಿಳ್ಯದೆಲೆ.
ಹೌದು, ಕೋತಿಗಳು ವಿಳೆದೆಲೆ ತಿಂತವೆ. ನಾನು ಕಣ್ಣಾರೆ ನೋಡಿರುವಂಥದ್ದು.
ಓ.
ಕೋತಿಗಳು ವಿಳೆದೆಲೆ ತಿಂತವೆ, ಅದೊಂದು ಇಷ್ಟ ಅಂತೇಳಿ.
ಹ್ಮ್
ಹನುಮಂತನಿಗೆ ಇಷ್ಟ ಇಲ್ಲವೋ ಗೊತ್ತಿಲ್ಲ, ಆದರೆ ಕೋತಿಗಳು ಇವಾಗಲೂ ತಿಂತವೆ, ವಿಳೆದೆಲೆನ ತಿಂತವೆ ಕೋತಿಗಳು.
ಹ್ಮ್ ಹ್ಮ್
ಸೊ ವಿಳೆದೆಲೆಯನ್ನು ಹಾಕೋ ಆಹಾರ ಆಹಾರ ಮಾಡಿ ಹಾಕೋದ್ರಿಂದ ಸಾಮಾನ್ಯ ವಿಳೆದೆಲೆ ಹಾರ ಅಂತ ಅದು ಲಕ್ ರಾಮನಾಮ ಬರೆದು ಹಾಕ್ತಾರೆ.
ಹ್ಮ್
ರಾಮ್ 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 ಅಂತೇಳಿ ರಾಮ ಬರೆದು ಹಾಕ್ತಾರೆ.
ಹ್ಮ್
ರಾಮನಾಮ ಬರೆಯೋದ್ರಿಂದ ಹನುಮಂತನಿಗೆ ಪ್ರೀತಿ ಆಗುತ್ತೆ. ಹಾಗಾಗಿ ವಿಳೆದೆಲೆ ಹಾರದಲ್ಲಿ ರಾಮನಾಮವನ್ನು ಬರೆದು ಹಾರ ಹಾಕೋದ್ರಿಂದ ಹನುಮಂತನ ಆಶೀರ್ವಾದ ಭಕ್ತರಿಗೆ ಸಿಗುತ್ತೆ ಒಂದು.
ಹ್ಮ್
ಮತ್ತು ಹಣಕಾಸಿನ ಸಮಸ್ಯೆಗಳು ಹನುಮಂತನ ಅನುಗ್ರಹದಿಂದ ವಿಳೆದೆಲೆ ಹಾರ ಕೊಡೋದ್ರಿಂದ ನಿವಾರಣೆ ಆಗ್ತವೆ, ಭಕ್ತರ ಇಷ್ಟಾರ್ಥಗಳು ನೆರವೇರ್ತವೆ. ಹಾಗಾಗಿ ವಿಳೆದೆಲೆಯನ್ನು ಹನುಮಂತನಿಗೆ ಹಾಕುವಂಥ ಪದ್ಧತಿಗಳು ಇವತ್ತಿಗೂ ಇದೆ. ಅದನ್ನು ಆ ವ್ರತವನ್ನು ನಿಯಮವಾಗಿ ವಿಳೆದೆಲೆ ಹಾರವನ್ನು ಹಾಕಿ ಆಚರಣೆ ಮಾಡೋದಕ್ಕೆ ಕೆಲವು ವ್ರತಗಳು ಬರ್ತವೆ. ಅಂದರೆ ಪ್ರತಿ ಶನಿವಾರ ಬೆಳಗ್ಗೆಯಿಂದ ಮಡಿಯಿಂದ ವಿಳೆದೆಲೆ ಹಾರವನ್ನು ಸ್ವತಃ ಭಕ್ತನೇ ತಯಾರು ಮಾಡಬೇಕು.
ಹ್ಮ್ ಹ್ಮ್ ಹಾಂ
ಅಂಗಡಿಲಿ ತಗೊಂಡಿದ್ದ ಪ್ರಯೋಜನ ಇಲ್ಲ. ಸ್ವತಃ ಭಕ್ತನೇ ಶ್ರದ್ಧಾ ಭಕ್ತಿಯಿಂದ ಬೆಳಗ್ಗೆ ಸ್ನಾನಾದಿಗಳನ್ನ ಮುಗಿಸಿ ಸ್ವಾಮಿಯವರನ್ನು ಪ್ರಾರ್ಥನೆ ಮಾಡಿಕೊಂಡು ಪ್ರತಿಯೊಂದು ವಿಳೆದೆಲೆ ವಿಳೆದೆಲೆಯಲ್ಲೂ ರಾಮನಾಮವನ್ನು ಬರೆದು ರೌಂಡ್ ಮಾಡಾರ ಕಟ್ಟಬಹುದು ಅಥವಾ ಹಾಗೆ ಯಾರ ಕಟ್ಟಬಹುದು.
ಹ್ಮ್ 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 ಹ್ಮ್
ಅದನ್ನು ಕಟ್ಟಿ ಹನುಮಂತನ ದೇವಸ್ಥಾನಕ್ಕೆ ಸಮರ್ಪಣೆ ಮಾಡೋದ್ರಿಂದ ಇಷ್ಟಾರ್ಥಗಳು ನಡೀತವೆ. ಎಷ್ಟು ಶನಿವಾರ, ಐದು ಶನಿವಾರ, ಒಂಬತ್ತು ಶನಿವಾರ, ಇಪ್ಪತ್ತೊಂದು ಶನಿವಾರ, ನಲವತ್ತು, ಕೆಲವರು ಹೋದಾಗೆಲ್ಲ ಮಾಡ್ತಾರೆ, ಅವ್ರ ಪ್ರೀತಿ. ಕೆಲವ್ರಿಗೆ ಹೇಗನ್ಸುತ್ತೆ ಅಂತಂದರೆ, ಅಕ್ಕಪಕ್ಕ ಎರಡು ಆಂಜನೇಯ, ಈಗ ಒಂದೇ ಆಂಜನೇಯನ ದೇವಸ್ಥಾನದಲ್ಲಿ ದೊಡ್ಡದೊಂದು ಮೂರ್ತಿ ಇರುತ್ತೆ, ಒಳಗಡೆ ಚಿಕ್ಕದೊಂದು ಮೂರ್ತಿ ಇರುತ್ತೆ.
ಹ್ಮ್ ಹೌದು, ಹಾಕಿರು.
ಒಂದಕ್ಕೆ ತಾಂಡೋ ಕೆಲವರು ಆ ದೇವ್ರಿಗೆ ತಗೊಂಡೋದ್ರೆ ಹೊರಗಡೆ ಹೋದ್ರಿಗೆ ಬೇಜಾರಾಗುತ್ತೇನೋ ಅನ್ನೋ ಮನಸ್ಥಿತಿ ಕೆಲವ್ರಿಗಿರುತ್ತೆ.
ಹ್ಮ್
ಅದೊಂದು ಪ್ರೀತಿ ದೇವ್ರ ಮಧ್ಯೆ. ನಾನು ಮೊದಲೇ ಹೇಳಿದಾಗೆ ತಾಯಿ ಜೊತೆ ಒಂದು ಪ್ರೀತಿ ಇರುತ್ತಲ್ಲ, ಹಾಗಿರ್ಬೇಕು. ಅದು ಹಾಗೆ ತಾಯಿ ಒಂದು ಮಗುಗೆ ತೊಗೊಂಡೋಗಿ ಇನ್ನೊಂದು ಮಗು ತಗೊಂಡೋದಂಗಿರಲ್ಲ.
ಹ್ಮ್
ಹಾಗೆ ಭಕ್ತರ ದೇವರ ದೇವರ ನಡುವೆ ಈ ಪ್ರೀತಿ ಬಂದರೆ ಖಂಡಿತವಾಗ್ಲೂ ಆ ದೇವರ ಅನುಗ್ರಹ ಅನ್ನೋದು ಬೇಗ ಆಗುತ್ತೆ. ಹಾಗೆ ವಿಳೆದೆಲೆ ಹಾರ ಅನ್ನುವಂಥದ್ದು ಈ ವಿಶೇಷಕ್ಕೋಸ್ಕರವಾಗಿ ವಿಳೆದೆಲೆ ಹಾರವನ್ನು ಹಾಕಿ.
ಈ ಒಡೆನೂ ಹಾಕ್ ಸಹ ಹಾಕ್ತಾರೆ ಗುರುಗಳೇ.
ವಡೆ ಅಂದರೆ ಹನುಮಂತನಿಗೆ ಇಷ್ಟ ಅಂತೇಳಿ ವಡೆ ಹಾರ ಹಾಕ್ತಾರೆ, ಕಡಲೆಕಾಯಿ ಹಾರ ಹಾಕ್ತಾರೆ,
ಹ್ಮ್ ಹ್ಮ್ ಹ್ಮ್
ಕಡಲೆಕಾಯಿ ಹಾರನೂ ಹಾಕ್ತಾರೆ.
ಹ್ಮ್
ಕಡಲೆಕಾಯಿ ಹನುಮಂತ ಇಷ್ಟಪಡ್ತಾನೆ, ವಡೆಯನ್ನು ಇಷ್ಟಪಡ್ತಾನೆ, ಅದು ತಿನ್ಲಿಕ್ಕೆ ಪ್ರಿಯ ಹನುಮಂತನಿಗೆ.
ಹ್ಮ್ ಹ್ಮ್
ಹಾಗಾಗಿ ಆಹಾರಗಳನ್ನು ಹಾಕುವಂಥದ್ದು. ಹಾಗೆ ಅದು ಸೇವೆ ಅಂತ ಬರೋದಿಲ್ಲ. ವಿಳೆದೆಲೆ ಮಾತ್ರ, ವಿಳೆದೆಲೆ ಅನ್ನೋದು ಶಾಸ್ತ್ರೋಕ್ತವಾಗಿ ರಾಮನಾಮವನ್ನು ಬರದೆ ಹಾಕೋದ್ರಿಂದ ವ್ರತ ನಿಯಮವನ್ನು ಮಾಡುವಂಥದ್ದಿದೆ.
ಹ್ಮ್
ಆದರೆ ವಡೆ ಮತ್ತು ಕಡಲೆಕಾಯಿ ಏನಿದೆ ಹನುಮಂತನಿಗೆ ಇಷ್ಟ ಅಂತೇಳಿ ಹಾಕೋದು.
ಗುರುಗಳೇ, ಇನ್ನೊಂದು ಮುಖ್ಯವಾದ ಪ್ರಶ್ನೆ ನಿಮ್ಮ ಹತ್ರ. ಎಲ್ಲ ದೇವಸ್ಥಾನದಲ್ಲೂ ಕುಂಕುಮನ ಕೊಡ್ತಾರೆ, ಆದರೆ ಆಂಜನೇಯ ದೇವಸ್ಥಾನದಲ್ಲಿ ಮಾತ್ರ ಕೇಸರಿನ ಕೊಡ್ತಾರೆ. ಅದು ಯಾಕೆ ಗುರುಗಳೇ?
ನೋಡಿ, ಕುಂಕುಮ ಕೇಸರಿ, ಅದು ಕೇಸರಿ ಅಲ್ಲ, ಅದು ಚಂದ್ರಿಕೆ ಅಂತ ಅದಕ್ಕೆ ಕರೆಯೋದು.
ಹ್ಮ್ ಚಂದ್ರಿಕೆ.
ಚಂದ್ರಿಕೆ ಅದು ಸಿಂಧೂರ ಅಂತ ಕರಿತೀವಿ. ಸಿಂಧೂರ ನಮ್ಮಲ್ಲಿ ಮೂಲವಾಗಿ ಚಂದ್ರಿಕೆ ಅಂತ ಕರೀತಾರೆ.
ಹ್ಮ್
ಅದು ಒಂದು ಕಲ್ಲಿನಿಂದ ಮಾಡುವಂಥದ್ದು, ಒಂದು ಕಲ್ಲನ್ನು ಅರೆದು ಮಾಡುವಂಥದ್ದು.
ಹ್ಮ್
ಅದು ಬಣ್ಣ ಅಲ್ಲ, ಅದು ಅದು ಕಲ್ಲಿನಿಂದ ಅರೆದು ಬಣ್ಣನೇ, ಆದರೆ ಕಲ್ಲಿನಿಂದ ಅರಿತಾರೆ. ಈ ಕುಂಕುಮ ಎಲ್ಲ ಅರೆ ಮರದ ಪೌಡ್ರು, ಅದು ಮರದ ಪೌಡ್ರ್ ಅಲ್ಲ, ಅದು ಕಲ್ಲಿನ ಒಂದು ಕಲ್ಲು, ಅದೇ ಅದು ವಿಶೇಷವಾದ ಕಲ್ಲು ಬರುತ್ತೆ.
ಹಾಂ
ಆ ಕಲ್ಲಿನಿಂದ ಅರ್ದು ಮಾಡೋದು, ಅದು ತುಂಬ ವೆಯ್ಟ್ ಇರುತ್ತೆ, ತುಂಬ ವೆಯ್ಟ್ ಬರುತ್ತೆ ಅದು.
ಓ
ಆ ಚಂದ್ರಿಕೆ ಅನ್ನುವಂಥದ್ದು ಚಂದ್ರಿಕೆ ಅಂತ ಕರೆಯೋದು.
ಹ್ಮ್
ಆ ಕೇಸರಿ ಕೊಡೋ ಪದ್ಧತಿ ಯಾಕೆ ಅಂತಂದರೆ, ಹನುಮಂತನಿಗೆ ಎರಡು ಕಥೆಗಳ ಪ್ರಕಾರ, ಒಂದು ಕೇಸರಿ ರಾಜನ ಮಗ ಅವನು, ಅದು ಒಂದಾದರೆ, ಸತ್ಯ ಘಟನೆ ಏನು ಅಂತಂದರೆ, ಸೀತಾಮ್ಮನವರು ಸ್ನಾನಾದಿಗಳನ್ನ ಮುಗಿಸ್ಕೊಂಡು ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೀತಾಮ್ಮನವ್ರದ್ದು ಮುತ್ತು ಕಳೆದೋಗುತ್ತೆ, ಹನುಮಂತ ಎತ್ತು ಕೊಡ್ತಾನೆ.
ಹ್ಮ್
ಸ್ನಾನಾದಿಗಳನ್ನ ಮುಗಿಸ್ಕೊಂಡು ಬರ್ತಾರೆ. ಬಂದ ಮೇಲೆ ಹಣೆಗೆ ಈ ಸಿಂಧೂರವನ್ನು ಇಡ್ತಾರೆ, ಈ ಕೇಸರಿಯನ್ನು ಇಡ್ತಾ ಇರ್ತಾರೆ ಅಮ್ಮನವರು.
ಹ್ಮ್
ಈ ಸಿಂಧೂರವನ್ನು ಇಡಬೇಕಾದ್ರೆ ಆ ಈಗಲೂ ಸಮೇತ ನಿಮಗೆ ಏನು ನಿಮಗೆ ಉತ್ತರ ಭಾರತದಲ್ಲಿ, ಇವತ್ತಿಗೂ ಉತ್ತರ ಭಾರತದಲ್ಲಿ ಹಣೆಗೆ ಕುಂಕುಮ ಅನ್ನೋದಕ್ಕಿಂತ ಕೇಸರಿನೇ ಇಡೋದು.
ಹ್ಮ್ ಕೇಸರಿನೇ ಇಡ್ತಾರೆ, ಹೌದು, ಕೇಸರಿನೇ ಇಡ್ತಾರೆ.
ಹೆಣ್ಮಕ್ಳು ಸಮೇತ ಕೇಸರಿ ದೊಡ್ಡ ಮಟ್ಟಕ್ಕೆ ಬೆಳೆದಿರ್ತಾರೆ.
ಹ್ಮ್
ಸೊ ಕೇಸರಿ ಅನ್ನೋಂಥದ್ದು ಅಲ್ಲಿ ನಮ್ಮ ಹಾಗೆ ನಮಗೆ ಕುಂಕುಮ ಹೇಗೋ ಅವಾಗ ಕೇಸರಿ.
ಹ್ಮ್
ಆ ಕೇಸರಿನ ಸೀತಾಮಾತೆ ಇಟ್ಕೊಳ್ಬೇಕಾದ್ರೆ ಹನುಮಂತ ಕೇಳ್ತಾನೆ, ತಾಯಿ ಏನದು, ಏನು ಇಟ್ಕೊಳ್ತಿದ್ಯಾ ಹಣೆಗೆ ಅಂತ.
ಹ್ಮ್
ಆಗ ಸೀತಾಮಾತೆ ಹೇಳ್ತಾಳೆ, ಇದು ನಾನಿದನ್ನ ಹಣೆಗೆ ಇಟ್ಕೊಂಡ್ರೆ ರಾಮನ ಆಯುಷ್ ವೃದ್ಧಿ ಆಗುತ್ತೆ, ನನ್ನ ಪಾವಿ ನನಗೆ ಪತಿವ್ರತೆತನ ಇರುತ್ತೆ, ತಾ ರಾಮನಿಗೆ ಆಯುಷ್ ವೃದ್ಧಿ ಆಗುತ್ತೆ, ನನಗೆ ಸುಮಂಗಲ್ಯತೆ ಸ್ಥಾನ ಸಿಗುತ್ತೆ ಅಂತೇಳಿ ಆ ಸೀತಾಮಾತೆ ರಾ ಹನುಮಂತನಿಗೆ ಹೇಳ್ತಾಳೆ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಆ ಕೂಡಲೇ ಹನುಮಂತ ಅಲ್ಲಿಷ್ಟು ಕೇ ಇದ್ದಿದ್ದ ಕೇಸರಿ ಆ ಸಿಂಧೂರನ್ನೆಲ್ಲ ತೊಗೊಂಡು ಮೈಗೆ ಹಚ್ಕೊಳ್ತಾನೆ, ಇಡೀ ಬಾಡಿಗೆ ಆ ಸಿಂಧೂರ ಹಚ್ಕೊಳ್ತಾನೆ. ಯಾಕೆ ಅಂದರೆ, ನೀನು ಹಣೆಗಿಟ್ಕೊಂಡ್ರೇನೆ ರಾಮನ ಆಯುಷ್ ವೃದ್ಧಿ ಆಗುತ್ತೆ, ನಾನು ಮೈಗೆಲ್ಲ ಹಚ್ಕೊಂಡಿದ್ದೀನಿ, ರಾಮ ಇನ್ನೂ ಅಷ್ಟು ತುಂಬ ವರ್ಷ ಬದುಕ್ತಾನೆ, ಹಾಗಾದರೆ ನಾನು ದಿನ ಹಚ್ಕೋತೀನಿ, ಹಾಗಾದರೆ ನೀನು ದಿನ ಹಣೆಗಿಟ್ಕೋತೀಯಲ್ಲಮ್ಮ ಯಾಕೆ ಅಂತ ಕೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ರಾಮನ ಆಯುಷ್ ವೃದ್ಧಿ ಆಗಲಿ, ನನ್ನ ಸೌಭಾಗ್ಯತನ ಹಾಗೆ ಇರಲಿ ಅಂತೇಳಿ. ಅದಕ್ಕೆ ಹನುಮಂತ ಹೇಳ್ತಾನೆ, ನಾನು ಇಡೀ ದೇಹಕ್ಕೆ ಹಚ್ಕೋತೀನಿ, ಹಾಗಾದರೆ ನಾನು ದಿನ ಹಚ್ಕೋತೀನಿ, ರಾಮ ಇನ್ನೂ ಒಂದಿಷ್ಟು ದಿವಸ ಬದುಕ್ತಾನಲ್ವಾ. ಇವತ್ತಿಗೂ ರಾಮನಾಮ ಅನ್ನೋದು ಎಷ್ಟು ಚಿರರಾಮರವಾಗಿದೆ.
ಹ್ಮ್
ರಾಮ ಅಂದರೆ ಇವತ್ತು ಜಗತ್ತಲ್ಲಿ ಗೊತ್ತಿಲ್ಲದವನು ಯಾರೂ ಇಲ್ಲ.
ಯಾರೂ ಇಲ್ಲ.
ದೊಡ್ಡ ದೊಡ್ಡ ದೇಶದಲ್ಲೂ ಸಮೇತ ರಾಮನನ್ನ ಫಾಲೋ ಮಾಡೋದು ತುಂಬ ಜನ ಇದ್ದಾರೆ.
ಹೌದು.
ನಾನು ಇಡೀ ದೇಹಕ್ಕೆ ಹಚ್ಕೋತೀನಿ ಅಂತೇಳಿ ಆ ಒಂದು ಸಿಂಧೂರವನ್ನು ದೇಹಕ್ಕೆ ಹಚ್ಕೊಳ್ತಾನೆ.
ಹ್ಮ್
ಹಾಗೆ ಹನುಮ ರಾಮನನ್ನು ಅಷ್ಟು ಆಳವಾಗಿ ತಗೊಂಡಿರ್ತಾರೆ. ಎಲ್ಲ ಹೇಳ್ತಾರೆ, ಎದೆ ಬಗದ ರಾಮ ಕಾಣದ ಕಂಡ ಅಂತೇಳಿ. ರಾಮ ಕೇಳ್ತಾನೆ, ನೀನು ನನ್ನನ್ನು ಎಷ್ಟು ಪ್ರೀತಿಸ್ತೀಯೋ, ಎಲ್ಲಿಟ್ಟಿದೀಯ ನನ್ನನ್ನು ಅಂತೇಳಿ.
ಹ್ಮ್
ಆಗ ಎದೆ ಬಗದು ತೋರಿಸ್ತಾನೆ, ನಾನು ಎಲ್ಲಿಟ್ಟಿದ್ದೀನಪ್ಪ ಅಂತೇಳಿ.
ಹ್ಮ್ ಗುರುಗಳೇ, ಆಂಜನೇಯ ಸ್ವಾಮಿ ದರ್ಶನ ಮಾಡ್ಬೇಕಂದ್ರೆ ನಾನ್ ವೆಜ್ಜೇ ತಿನ್ಬಾರ್ದಂತ ಹೇಳ್ತಾರೆ. ಆದ್ರೆ ಕೆಲವು ಕಡೆ ನೈವೇದ್ಯನೇ ಇಡ್ತಾರೆ, ಯಾಕೆ?
ಆಂಜನೇಯನ ದರ್ಶನ ಮಾಡಬೇಕಾದ್ರೆ ಶುದ್ಧ ಭಕ್ತಿಯಿಂದ ಮತ್ತು ಶುದ್ಧ ಶುಭ್ರತೆಯಿಂದ, ಯಾವುದೇ ಮಾಂಸಾದಿಗಳನ್ನು ಮುಟ್ತಿರೋ ಹಾಗೆ ದರ್ಶನ ಮಾಡೋದು ಅಥವಾ ದೇವಸ್ಥಾನದಲ್ಲಿ ಸೇವೆ ಮಾಡೋದು ಪದ್ಧತಿ.
ಹ್ಮ್ ಹ್ಮ್
ಕೆಲವು ಕಡೆ ಮಾಂಸವನ್ನೇ ನೈವೇದ್ಯ ಮಾಡ್ತಾರೆ, ಮಾಂಸದ ಅಡುಗೆಯನ್ನು ನೈವೇದ್ಯ ಮಾಡ್ತಾರೆ, ಬಲಿಪೂಜೆಗಳನ್ನ ಮಾಡ್ತಾರೆ.
ಹ್ಮ್
ಕಾರಣ ನೋಡಿ, ಒಂದೊಂದು ಕಡೆ ಒಂದೊಂದು ಪದ್ಧತಿಗಳಿದೆ.
ಹ್ಮ್
ಇಲ್ಲೇ ಒಂದು ಹೆಸರಾಂತ ದೇವಸ್ಥಾನದಲ್ಲಿ ಬಲಿಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡ್ತಾರೆ. ಆದರೆ ಅದು ಹನುಮಂತನಿಗಲ್ಲ.
ಹ್ಮ್ ಹ್ಮ್
ಹನುಮಂತನ ದೇವಸ್ಥಾನದಲ್ಲಿ ನಮ್ಮಲ್ಲಿ ಸಾಮಾನ್ಯವಾಗಿ ಭೂತರಾಯ, ಕೆಂಚರಾಯ, ದೂತಗಳು, ಬಂಟ್ರು ಅಂತ ಇರುತ್ತೆ. ಇದೆಲ್ಲ ಒಬ್ಬ ಒಂದೊಂದು ಕಡೆ ಒಂದೊಂದು ಕಡೆ ಹೆಸರನ್ನು ಕರೀತಾರೆ. ಆ ಬಂಟ್ರು ಯಾರು ಇರ್ತಾರೋ ಅಥವಾ ಆ ಸೇವಕರು, ಅವರ ಸೇವಕರು, ಹನುಮಂತನಿಗೆ ಒಂದು ಸೇವಕ ವರ್ಗ ಇರುತ್ತೆ.
ಹ್ಮ್
ನಮ್ಮಲ್ಲಿ ಅದಕ್ಕೆ ಈ ಮಂಗಳೂರು ಕಡೆ ಎಲ್ಲ ಗಣದೇವತೆಗಳು ಅಂತ ಕರೀತಾರೆ, ಆಸ್ತ ಆಮೇಲೆ ಕ್ಷೇತ್ರಪಾಲಕ ದೇವತೆಗಳು ಅಂತ ಕರೀತಾರೆ, ಕ್ಷೇತ್ರ ರಕ್ಷಕ ದೇವತೆಗಳು ಅಂತ.
ಹ್ಮ್
ಈಗ ಧರ್ಮಸ್ಥಳದ ಕ್ಷೇತ್ರಪಾಲಕ ಯಾರು? ಅಣ್ಣಪ್ಪ ಸ್ವಾಮಿ.
ಹ್ಮ್
ಅಣ್ಣಪ್ಪನ ಕೆಳಗಡೆ ಪಂಜುರ್ಲಿ ಮತ್ತೆ ಮತ್ತೆ ದೇವತೆಗಳು ಇರ್ತವೆ, ಅವಕ್ಕೆ ಬಲಿ ಪೂಜೆಗಳು. ಅದೇ ಥರನೇ ಹನುಮಂತನ ದೇವಸ್ಥಾನ ಸಮೇತ ಬೇರೆ ಭೂತಗಣಗಳು ಅಥವಾ ದೈವಗಣಗಳು, ಸೇವಕ ಗಣಗಳು ಇರ್ತವಲ್ಲ, ಅವಕ್ಕೆ ನೈವೇದ್ಯವನ್ನು, ಮಾಂಸದ ನೈವೇದ್ಯವನ್ನು, ಅಡುಗೆಯನ್ನು ಮಾಡುವಂಥ ಪದ್ಧತಿಗಳು ಇದೆ.
ಹ್ಮ್
ಕೆಲವು ಹೆಣ್ಣುದೇವರ ದೇವಸ್ಥಾನಗಳಲ್ಲೂ ಅಷ್ಟೇ, ಹೆಣ್ಣುದೇವರಲ್ಲಿ ಮಾರಿಯರು ಅಂತೆಲ್ಲ ಇರ್ತದೆ.
ಹ್ಮ್
ಆ ದೇವರುಗಳಿಗೆ ನೈವೇದ್ಯವನ್ನು, ಮಾಂಸದ ಅಡುಗೆಯನ್ನು ಮಾಡ್ತಾರೆ.
ಹ್ಮ್
ಇಲ್ಲಿ ಇನ್ನೊಂದು ಬೆಂಗಳೂರು ಹತ್ರ ಒಂದು ಹೆಸರಾಂತ ದೇವಸ್ಥಾನ, ಆ ದೇವಸ್ಥಾನದಲ್ಲಿ ಹಿರಿಯರನ್ನು ಮತ್ತು ಅತೃಪ್ತವ ಆತ್ಮಗಳಾಗಿ ಮನುಷ್ಯರಿಗೆ ಕಷ್ಟ ಕೊಡುತ್ತಿರುವಂತಹ ಅಥವಾ ದೇಹದ ಮೇಲೆ ಬರುವಂಥದ್ದು ಈ ಥರ ಸಮಸ್ಯೆ ಇರುವಂತಹವ್ರಿಗೆ ಅವ್ರ ಹೆಸರನ್ನ ಒಂದು ಕಲ್ ಮೇಲೆ ಬರೆಸಿ ಅದನ್ನು ಆ ದೇವರ ಅಧೀನಕ್ಕೆ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ದೇವರು ಅದನ್ನು ಅವರನ್ನು ತನ್ನ ಮುಷ್ಟಿಲಿ ಹಿಡ್ಕೊಂಡಿರುತ್ತೆ. ಅವ್ರಿಗೆ ವರ್ಷಕ್ಕೊಮ್ಮೆ ಹೋಗಿ ಊಟವನ್ನು ನಾನ್ ವೆಜ್ ಮಾಡಿ ಮಾಂಸಾಹಾರವನ್ನು ನೈವೇದ್ಯ ಮಾಡಿ ನೈವೇದ್ಯ ಮಾಡುವಂಥ ಪದ್ಧತಿ ಕೆಲ ದೇವಸ್ಥಾನಗಳಲ್ಲಿ ಇದೆ.
ಹ್ಮ್
ಅಂದರೆ ಭೂತ ಪ್ರೇತ, ಈಗ ನಮ್ಮಲ್ಲೆಲ್ಲ ಗಾಳಿಗಲ್ಲು ಅಂತ ಕರೀತಾರೆ ಅದನ್ನು, ಅಥವಾ ಕೂಳ್ಗಲ್ಲು ಅಂತ ಕರೀತಾರೆ.
ಹ್ಮ್
ಕೆಲವು ಹಿರಿಯರಿಗೆ ಮಾಡ್ಲಿಕ್ಕೆ ಆಗದೇ ಇರುವಂಥವ್ರು ದೇವಸ್ಥಾನಗಳೆಲ್ಲ ಆ ಒಂದು ದೇವಸ್ಥಾನದಲ್ಲಿ ಹೆಸರನ್ನು ಬರೆಸಿ ಅಲ್ಲಿಗೆ ವರ್ಷಕ್ಕೊಮ್ಮೆ ಬಂದು ಮಾಡುವಂಥದ್ದು. ಯಾವುದೋ ಒಂದು ಆತ್ಮವೋ ಒಂದು ದೇ ಒಂದು ಅತೃಪ್ತ ಆತ್ಮವೋ ಸಮಸ್ಯೆ ಕೊಡ್ತಿರ್ಬೇಕಾದ್ರೆ ಆ ಒಂದು ಕಲ್ಲಲ್ಲಿ ಆ ದೇವ ಆತ್ಮದ ಹೆಸರನ್ನು ಬರೆಸಿ ಅಲ್ಲಿ ಹಾಕಿದಾಗ ಆ ದೇವರು ತನ್ನ ಬಂಟರಿಗೆ ಆಜ್ಞೆ ಕೊಡುತ್ತೆ.
ಹ್ಮ್
ಈಗ ಹನುಮಂತ ಹನುಮಂತನ ಬಂಟರಿಗೆ ಆಜ್ಞೆ ಕೊಡ್ತದೆ.
ಹ್ಮ್
ಅವರು ಆ ತಮ್ಮ ಈ ಮುಷ್ಟಿಯಲ್ಲಿ ತಮ್ಮ ಸೆಕ್ಯೂರಿಟಿ ಮಾಡಿ ಅವ್ರನ್ನ ಇಟ್ಕೊಂಡಿರ್ತಾರೆ. ಎಲ್ಲಿಗೂ ಹೋಗೋ ಹಾಗಿಲ್ಲ, ಅವರು ಆ ಮನುಷ್ಯನಿಗೆ ಕಾಟ ಕೊಡೋಂಗಿಲ್ಲ ಅಂದರೆ ವರ್ಷಕ್ಕೊಮ್ಮೆ ಈ ಕೆಲಸ ಇಟ್ಟರೆ ಸಂಬಳ ಕೊಡಬೇಕಲ್ಲ, ಹಾಗೆ ಆ ಭೂತಗಣಗಳಿಗೆ ಇಟ್ಕೊಂಡಿರುವಂತಹ ಭೂತಗಳನ್ನು ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿರುವಂತಹ ಆ ದೇವರಿಗೆ ನೈವೇದ್ಯವನ್ನು ಮಾಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಕೆಲವು ದೇವಸ್ಥಾನಗಳಲ್ಲಿ ಹನುಮಂತನ ಸೇವಕರು ಬಂಟಗಳು ಅವರಿಗೆ ನೈವೇದ್ಯ ಮಾಡುವಂಥದ್ದು ಇರುತ್ತೆ ಹೊರತು ಎಲ್ಲೂ ಹನುಮಂತನಿಗೆ ನೇರವಾಗಿ ಮಾಂಸದ ಎಡೆಯನ್ನು ಅಥವಾ ಮಾಂಸದ ಆಹಾರ ಸೇವನೆಯನ್ನು ಮಾಡೋದಿಲ್ಲ.
ನಾನ್ ವೆಜ್ ಮಾಡಲ್ಲ.
ಶುದ್ಧ ಸಸ್ಯಾಹಾರಿನೇ ಹನುಮಂತ, ಅವರ ಸೇವಕರುಗಳಿಗೆ ನಡೆಯುವಂಥದ್ದು ಅದೆಲ್ಲ.
ಹ್ಮ್ ತುಂಬ ಒಳ್ಳೆ ಮಾಹಿತಿಗಳನ್ನ ಕೊಟ್ಟಿದ್ದೀರಾ ಗುರುಗಳೇ, ಧನ್ಯವಾದಗಳು.
ಧನ್ಯವಾದಗಳು.